Forty five cinema ನನ್ನ ಫೇವರಿಟ್ಗಳಾದಂತಹ Shivanna ಅವರು ಹಾಗೂ ಉಪ್ಪಿ ಸರ್ ಅವರಿಬ್ಬರ ಅಭಿನಯದಲ್ಲಿ ಬರ್ತಾ ಇರುವಂತಹ ಒಂದು cinema.
Divine star Rishab Shetty forty five ಚಿತ್ರದ ಟ್ರೈಲರ್ ಅನ್ನ ರಿಲೀಸ್ಗೆ ಮುಂಚೆಯೇ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಟ್ರೈಲರ್ ನೋಡಿ ಖುಷಿಪಟ್ಟ ಅವರು ಚಿತ್ರದಲ್ಲಿನ Shivaraj Kumar ಹಾಗೂ Real Star Upendra ಅವರ ಅಭಿನಯವನ್ನ ಮನದಾಳದಿಂದ ಹೊಗಳಿದ್ದಾರೆ. ಫಾರ್ಟಿ ಫೈವ್ ಚಿತ್ರದ ಟ್ರೈಲರ್ ನೋಡಿ ರಿಷಬ್ ಪ್ರತಿಕ್ರಿಯಿಸಿದ್ದು ಹೀಗೆ: ನನ್ನ ಮೊದಲ ನಿರ್ದೇಶನದ ಮೊದಲ ಸಂಗೀತ ನಿರ್ದೇಶಕರು Arjun Janya ಅವರು ಮಾಡಿರುವಂತಹ ಮೊದಲ ಸಿನಿಮಾ. ಒಬ್ಬ ನಿರ್ದೇಶಕರಾಗಿ ಪ್ರತಿಯೊಬ್ಬ ನಿರ್ದೇಶಕನಿಗೆ ಒಂದು ಸಿನಿಮಾ ಮಾಡಬೇಕಾದ್ರೆ ಹಲವಾರು ಕನ್ಸರ್ನ್ಸ್ ಇರುತ್ತೆ. ಯಾವ ಥರದ ಕಥೆಯನ್ನ ಹೇಳಬೇಕು, ನಾನು ಯಾವ ಜಾನರ್ ಹೇಳಬೇಕು, ಅದು ಎಷ್ಟು ದೊಡ್ಡ ಸ್ಕೇಲ್ನಲ್ಲಿರುತ್ತೆ, ಎಲ್ಲ ವಿಷಯಗಳ ಬಗ್ಗೆ ಕನ್ಸರ್ನ್ಸ್ ಇರುತ್ತೆ. ಆದರೆ ಫಸ್ಟ್ ಟೈಮ್ ಡೈರೆಕ್ಟರ್ ಇಷ್ಟು ಅದ್ಭುತವಾಗಿ ಪ್ಲ್ಯಾನಿಂಗ್ ಜೊತೆಗೆ ಇಷ್ಟು ದೊಡ್ಡ ಸ್ಕೇಲ್ನ ಅಚೀವ್ ಮಾಡೋಕೆ ಹೊರಟಿರೋದು ಒಂದು ದೊಡ್ಡ ವಿಷಯ ಅನ್ಸುತ್ತೆ. ಅದರ ಜೊತೆಗೆ ಅದನ್ನು ಅಚೀವ್ ಮಾಡಿ ಸಿನಿಮಾ ಕಂಪ್ಲೀಟ್ ಆಗಿ ಈಗ ನಾನು ಫಾರ್ಟಿ ಫೈವ್ ಚಿತ್ರದ ಟ್ರೈಲರ್ ನೋಡಿದೆ. ಟ್ರೈಲರ್ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ನನ್ನ ಫೇವ್ರೆಟ್ಗಳಾದಂತಹ Shivanna ಅವರು ಹಾಗೂ ಉಪ್ಪಿ ಸರ್ ಅವರ ಅಭಿನಯದಲ್ಲಿ ಬರ್ತಿರುವಂತಹ ಸಿನಿಮಾ, ಇಬ್ಬರ ಪಾತ್ರ ಕೂಡ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಅವರನ್ನು ಆನ್ ಸ್ಕ್ರೀನ್ನಲ್ಲಿ ನೋಡೋದೇ ಒಂದು ಮಜಾ. ಸಿನಿಮಾ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಟ್ರೈಲರ್ ಅದನ್ನ ಹೇಳ್ತಿದೆ. ಯಾವ ತರಹದ ಕಥೆಯನ್ನ ಹೇಳ್ತಾ ಇದೆ ಅನ್ನೋದು ತುಂಬ ಮಾಸ್ ಆಗಿ, ತುಂಬ ಥಾಟ್ ಪ್ರೊವೋಕಿಂಗ್ ಆಗಿ ಬಂದಿದೆ ಅಂತ ಫೀಲ್ ಆಗ್ತಿದೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ದೇಶಾದ್ಯಂತ ರಾಜ್ಯಾದ್ಯಂತ ಸಿನಿಮಾ ಬಿಡುಗಡೆಯಾಗ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಎಂದಿದ್ದಾರೆ. ಇಷ್ಟೆಲ್ಲ ಹೇಳಿದ Rishab Shetty Raj B Shetty ಅವರ ಹೆಸರು ಮರ್ತು ಬಿಟ್ಟಿದ್ದಾರೆ. ಇಬ್ಬರ ನಡುವೆ ಎಲ್ಲವೂ ಸರಿಯಿಲ್ಲ ಎನ್ನುವ ಊಹಾಪೋಹಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿದ ಹಾಗಿದೆ. ಕಾಂತಾರ ಸಿನಿಮಾ ನಿರ್ದೇಶನದಲ್ಲಿ ಮತ್ತು ರೈಟಿಂಗ್ನಲ್ಲಿ ಹೆಲ್ಪ್ ಮಾಡಿದ್ರು Raj B Shetty. ಇನ್ನು ಇವರ ಸ್ನೇಹಕ್ಕೆ ಯಾರ ಕಣ್ಣು ಬಿದ್ದಿದೆಯೋ ಗೊತ್ತಿಲ್ಲ, ಅವರ ಫಾರ್ಟಿ ಫೈವ್ ಸಿನಿಮಾಗೆ Shivanna ಹಾಗೂ ಉಪ್ಪಿ ಸರ್ಗೆ ವಿಶ್ ಮಾಡಿದಂತಹ Rishab Shetty ಅವರು Raj B Shetty ಅವರ ಹೆಸರನ್ನ ಮರ್ತು ಬಿಟ್ಟಿದ್ದಾರೆ. ಇನ್ನು ಇದನ್ನು ಗಮನಿಸಿದ ಫ್ಯಾನ್ಸ್ ಅಂತೂ ಇಬ್ಬರ ನಡುವೆ ಜಗಳ ಆಗಿರ್ಬೋದಾ, ಇಬ್ಬರ ನಡುವೆ ಕಿರಿಕ್ ಆಗಿದ್ಯಾ ಅನ್ನೋ ಒಂದಷ್ಟು ಹೇಳಿಕೆಗಳನ್ನ ಕೇಳಲಾಗುತ್ತಿದೆ. ಇನ್ನು ಇಬ್ಬರ ನಡುವೆ ಎಲ್ಲವೂ ನಿಜಕ್ಕೂ ಸರಿ ಇಲ್ವಾ ಅನ್ನೋದರ ಕ್ಲಾರಿಟಿಯನ್ನ Raj B Shetty ಹಾಗೂ Rishab Shetty ಅವರೇ ಕೊಡಬೇಕಾಗಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.